ನನ್ನನ್ನು ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ಕೃತಜ್ಞತೆ ಕೋರುವವರು ಎನ್ ಶ್ರೀನಿವಾಸ್ ರೆಡ್ಡಿ, ಅಧ್ಯಕ್ಷರು, ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ. ಪ್ರತಿ ಕುಣಿ ಅಗೆಯುವ ಮತ್ತು ಮುಚ್ಚುವ ಕೆಲಸವನ್ನು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಪರಿಗಣಿಸಿ ಪ್ರತಿ ಕುಣಿಗೆ ಕನಿಷ್ಠ 3000 ಕೂಲಿಯನ್ನು ಪಂಚಾಯಿತಿಯಿಂದ ಪಾವತಿಸಬೇಕು. ಈಗಾಗಲೇ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ಇರುವ ಸಾರ್ವಜನಿಕ ಮಸಣಗಳಿಗೆ ಕಾಂಪೌಂಡ್ ನಿರ್ಮಾಣ ಮತ್ತು ಬೋರ್ವೆಲ್ ಹಾಕಬೇಕು. ಜೊತೆಗೆ ಪರಿಕರಗಳನ್ನು ಇಡಲು ರೂಂಗಳನ್ನು ನಿರ್ಮಾಣ ಮಾಡಬೇಕು. ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳ ಮಸಣ ಕಾರ್ಮಿಕರ ಪಟ್ಟಿಯನ್ನು ಗ್ರಾಮ ಸಭೆಯಲ್ಲಿ ಅನುಮೋದಿಸಿ ಅವರುಗಳಿಗೆ ದೃಢೀಕರಣ ಪ್ರಮಾಣ ಪತ್ರ ನೀಡಬೇಕು ಮತ್ತು ಪಂಚಾಯತ್ ನೌಕರರೆಂದು ಪರಿಗಣಿಸಲು ಮೇಲಧಿಕಾರಿಗಳಿಗೆ ಶಿಫಾರಸು ಮಾಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬರೆದ ಮನವಿಯನ್ನು ಗ್ರಾಮ ಪಂಚಾಯತ್ ಪಿಡಿಒಗೆ ಸಲ್ಲಿಸಲಾಯಿತು.
ಮಸಣ ಕಾರ್ಮಿಕರನ್ನು ಸ್ಥಳೀಯ ಸಂಸ್ಥೆ ನೌಕರೆಂದು ನೇಮಕ ಮಾಡಲೇಬೇಕು. ಮಸಣ ಕಾರ್ಮಿಕರಿಗೆ ಕುಣಿ ತೋಳಿಕೆ ಬೇಕಾಗಿರುವ ಅಗತ್ಯ ಪರಿಕರಗಳು ಕೊಡಲೇಬೇಕು. ಮಸಣ ಕಾರ್ಮಿಕರೆಂದು ದೃಢೀಕರಣ ಪತ್ರ ಕೊಡಲೇಬೇಕು. ಎಲ್ಲಾ ಗ್ರಾಮಗಳಲ್ಲಿರುವ ಸಾರ್ವಜನಿಕ ಮಶಾಣಗಳಿಗೆ ಕಾಂಪೌಂಡ್ ಮತ್ತು ರೂಮ್ ವ್ಯವಸ್ಥೆ ಮಾಡಲೇಬೇಕು. ಮಸಣ ಕಾರ್ಮಿಕರಿಗೆ ಕುಣಿ ತೋಳಲಿಕ್ಕೆ ಬೇಕಾಗಿರುವ ಎಲ್ಲ ಅಗತ್ಯ ಪರಿಕರಗಳು ಕೊಡಲೇಬೇಕು. 45 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಪೆನ್ಷನ್ ವ್ಯವಸ್ಥೆ ಜಾರಿಯಾಗಲೇಬೇಕು. ಮಶಣಕ್ಕೊಬ್ಬರಂತೆ ಕಾರ್ಯನಿರ್ವಾಹಕರೆಂದು ನೇಮಕ ಮಾಡಲೇಬೇಕು. ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘದ ಹೋರಾಟಕ್ಕೆ.
ಗ್ರಾಮ ಪಂಚಾಯತ್ ಪಿಡಿಒ ದತ್ತು ಅವರು ಮನವಿ ಸ್ವೀಕರಿಸಿ ಮಸಣ ಕಾರ್ಮಿಕರಿಗೆ ಕುಣಿ ತೆಗೆಯಲು ಮತ್ತು ಮುಚ್ಚಲಿಕ್ಕೆ ಬೇಕಾದ ಅಗತ್ಯ ಸಲಕರಣೆಗಳು ಆದಷ್ಟು ಬೇಗ ಕೊಡುವುದಾಗಿ ಮತ್ತು ಗ್ರಾಮ ಸಭೆಯಲ್ಲಿ ಕಾರ್ಮಿಕರ ಪಟ್ಟಿ ಇಟ್ಟು ಒಪ್ಪಿಗೆ ಪಡೆದು ದೃಢೀಕರಣ ಪತ್ರ ನೀಡುವುದಾಗಿ ಭರವಸೆ ನೀಡಿದರಲ್ಲದೆ ವಡ್ಡೇಪಲ್ಲಿ ಮತ್ತು ನಾಗನದೊಡ್ಡಿ ಗ್ರಾಮಗಳಲ್ಲಿ ಸ್ಮಶಾನ ಭೂಮಿ ಮಂಜೂರಾತಿಗೆ ತಹಸೀಲ್ದಾರರ ಕಚೇರಿಗೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಜಿ ವೀರೇಶ್, ಚಂದ್ರಪ್ಪ, ಶ್ರೀನಿವಾಸ್ ಕರೆಯಪ್ಪ, ನರಸಪ್ಪ, ದಸ್ತಗಿರಿ, ಮಲ್ಲಿಕಾರ್ಜುನ, ಜನಾರ್ದನ್ ಸೇರಿದಂತೆ ಅನೇಕ ಗ್ರಾಮಗಳ ಕಾರ್ಮಿಕರು ಭಾಗವಹಿಸಿದ್ದರು.